ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ.
ನೀವು ಈ ಕೂಡಲೇ ಮುಖ್ಯ ದ್ವಾರದ ಮೂಲಕ ಹೊರಬರಬೇಕು.
ಅಂಡ್ ಬಿಗ್ ಬಾಸ್ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ.
ಬಿಗ್ ಬಾಸ್ ಮನೆಯಿಂದ Shobha Shetty ಹೋಗ್ತಾರಾ ಹೋಗಲ್ವಾ? ಈ ಒಂದು ಪ್ರಶ್ನೆ ಈಗ ಮತ್ತೆ ಕಾಡ್ತಾ ಇದೆ. ಕಿಚ್ಚ ಸುದೀಪ್ ತಮ್ಮ ಪಂಚಾಯಿತಿಯಲ್ಲಿ ಹೇಳಿಯಾಗಿದೆ, ನೀವು ಹೋಗ್ಬೇಕು ಅಂತ ಅನ್ಸಿದ್ರೆ ಹೋಗ್ಬಿಡಿ ಅಂತಲೇ ಹೇಳಿ ಪಂಚಾಯಿತಿನ ಮುಗಿಸಿದ್ದಾರೆ. ಆದರೆ Shobha Shetty ಇನ್ನೂ ಮನೆಯಲ್ಲೇ ಇದ್ದಾರೆ, ಇನ್ನೇನು ಹೊರಗೆ ಹೋಗ್ತಾರೆ ಅನ್ನುವ ಫೀಲ್ ಎಲ್ಲರಲ್ಲೂ ಇದೆ. ಆದರೆ Shobha Shetty ಡಬಲ್ ಮೈಂಡಲ್ಲಿಯೇ ಇದ್ದಾರೆ. ಮನೆಯಲ್ಲಿ ಇದ್ದು ಆಡಬೇಕಾಗಿದೆ, ಇನ್ನು ಒಂದು ವಾರ ಇಲ್ಲಿಯೇ ಇದ್ದು ಸಾಬೀತು ಮಾಡಬೇಕು ಅಂತಲೇ ಕಣ್ಣೀರನ್ನ ಸುರಿಸ್ತಾ ಇದ್ದಾರೆ. ಮನೆಯ ಬಾಗಿಲು ಓಪನ್ ಆಗಿದೆ, ಆದ್ರೆ ಶೋಭಾ ಅಳ್ತಾನೇ ಇದ್ದಾರೆ. ಹೋಗೋಕೆ ಇಷ್ಟ ಇಲ್ಲ ಅಂತ ಮಕ್ಕಳ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಮನೆ ಅಂಗಳದಲ್ಲಿಯೇ ಮಂಡಿಯೂರಿ ಕುಳಿತಿದ್ದಾರೆ. ನೆಲಕ್ಕೆ ನಮಸ್ಕರಿಸುತ್ತಲೇ ನಾನು ಹೋಗಲ್ಲ ಅಂತ ಹಠ ಮಾಡ್ತಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ಬಿಗ್ ಬಾಸ್ ಏನ್ ಮಾಡ್ತಾರೆ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಶೋಭಾ ಅವ್ರನ್ನ ಮನೆಯಲ್ಲಿಯೇ ಉಳಿಸ್ಕೊಳ್ತಾರಾ? ಲೆಕ್ಕದ ಪ್ರಕಾರ ಒಬ್ಬರನ್ನ ಈ ವಾರ ಕಳಿಸ್ಲೇಬೇಕಾಗಿದೆ. ಹಾಗಾಗಿ ಶಿಶಿರ್ ಅಥವಾ ಐಶ್ವರ್ಯ ಅವರಲ್ಲಿ ಒಬ್ಬರನ್ನ ಮನೆಗೆ ಕಳಿಸ್ತಾರಾ ಗೊತ್ತಿಲ್ಲ. ಆದರೆ Shobha Shetty ವಿಚಾರ ಮನೆಯಲ್ಲಿ ಒಂದು ರೀತಿಯಾಗಿ ಉಲ್ಟಾ ಪಲ್ಟಾ ಅನ್ನಿಸ್ತಾ ಇದೆ. Shobha Shetty ನಾಮಿನೇಷನ್ ಇಂದ ಸೇಫ್ ಆಗಿದ್ದಾರೆ. ಜನ ವೋಟ್ ಮಾಡಿ ಈ ಸ್ಪರ್ಧೆಯನ್ನ ಉಳಿಸ್ಕೊಂಡಿದ್ದಾರೆ. ಆದರೆ Shobha Shetty ಕಂಪ್ಲೀಟ್ ಕಾನ್ಫಿಡೆನ್ಸ್ ಕಳೆದುಕೊಂಡಿದ್ದಾರೆ. ಅದು ಹೇಗೇಗೋ ವರ್ತನೆ ಮಾಡ್ತಾ ಇದ್ದಾರೆ. ಒಮ್ಮೆ ಮನೆಯಲ್ಲೇ ಇರ್ತೇನೆ ಅಂತಾರೆ, ಮರುಕ್ಷಣವೇ ನಾನು ಆಡ್ತೀನೋ ಇಲ್ವೋ ಅಂತ ಡೌಟ್ ಬರ್ತಾ ಇದೆ ಅಂತಲೂ ಹೇಳ್ತಾರೆ. ಈ ಡಬಲ್ ಮೈಂಡ್ ವರ್ತನೆಯಿಂದ ಕಿಚ್ಚ ಸುದೀಪ್ ಸಿಟ್ಟಾಗಿದ್ರು. ಪಂಚಾಯಿತಿಯಲ್ಲಿ ಈ ವಿಚಾರವಾಗಿ ಬೇಜಾನ್ ಸಿಟ್ ಮಾಡ್ಕೊಂಡ್ರು. ಹೊರಗೆ ಬರೋದಾದ್ರೆ ಬನ್ನಿ, ಬಾಗಿಲು ಓಪನ್ ಆಗಿರುತ್ತೆ ಅಂತ ಹೇಳಿ ಪಂಚಾಯಿತಿಯನ್ನ ಮುಗಿಸಿ ಅಲ್ಲಿಂದ ಹೊರಟೆ ಬಿಟ್ರು. ಆದ್ರೆ ಇವತ್ತಿನ Promo ಬೇರೆನೆ ಹೇಳ್ತಾ ಇದೆ. ಈ ಪ್ರೋಮೋದಲ್ಲಿ ಶೋಭಾ ಹೋಗಲ್ಲ ಅಂತ ಹಠ ಮಾಡ್ತಿದ್ದಾರೆ. ಬಿಗ್ ಬಾಸ್ ಮನೆಯ ಬಾಗಿಲು ಓಪನ್ ಆಗಿದ್ದಾಗಿದೆ. ಹಾಗಾಗಿ Shobha Shetty ಅವರ ಆಟ ನಿಲ್ಲುತ್ತಾ ಮುಂದುವರಿಯುತ್ತಾ ಅನ್ನೋ ಪ್ರಶ್ನೆ ಕೂಡ ಜನರಲ್ಲಿ ಕಾಡ್ತಾ ಇದೆ. ಈ ಮೂಲಕ ಮನೆಯಲ್ಲಿ Shobha Shetty ವರ್ತನೆ ಒಂದು ಹೊಸ ಕಿರಿಕಿರಿ ಕೂಡ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಆದರೆ Shobha Shetty ತುಂಬಾನೇ ಒಳ್ಳೆ ಸ್ಪರ್ಧಿನೇ ಆಗಿದ್ದಾರೆ. ತೆಲುಗು ಬಿಗ್ ಬಾಸ್ನಲ್ಲಿ ಅದ್ಭುತವಾಗಿ ಆಡಿ ಬಂದಿದ್ರು. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕೂಡ ಹೌದು. ಒಳ್ಳೆ ಆಟವನ್ನೇ ಅವರು ಆಡ್ತಾರೆ. ಆದ್ರೆ ಆರೋಗ್ಯ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ಕತ್ತು ನೋವು ಮಾಡಿಕೊಂಡು ರೆಸ್ಟ್ ತೆಗೆದುಕೊಂಡು ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ Shobha Shetty ಅವ್ರನ್ನ ಉಳಿಸ್ಕೊಂಡ್ರೆ ಬಹುಶಃ ಮತ್ತೆ ಅದೇ ಜೋಶಲ್ಲಿಯೇ ಆವಾಜ್ ಹಾಕ್ತಾರೆ ಅಂತಾನೂ ಹೇಳ್ಬೋದು. ಅಕಸ್ಮಾತ್ ಅವ್ರು ಉಳ್ಕೊಂಡ್ರೆ ಶಿಶಿರ್ ಅಥವಾ ಐಶ್ವರ್ಯ ಹೊರಗಡೆ ಬರೋದು ಕನ್ಫರ್ಮ್ ಅಂತಾನೂ ಹೇಳಲಾಗ್ತಾ ಇದೆ. ಅಥವಾ ಮಿಡ್ ವೀಕ್ನಲ್ಲಿ ಡಬಲ್ elimination ಆಗುವ ಸಾಧ್ಯತೆಯೂ ಕೂಡ ಇರಬಹುದು.